Sir, ಈಗ ಸಿ ಎಂ ಬದಲಾವಣೆ ವಿಚಾರ ಅಥವಾ ಪಿ ಸಿ ಸಿ ಪ್ರೆಸಿಡೆಂಟ್ ವಿಚಾರ ಅಂದಾಗ ಪಿ ಸಿ ಸಿ ಪ್ರೆಸಿಡೆಂಟ್ ವಿಚಾರ ಚರ್ಚೆ ಮಾಡಿದ್ವಿ. ಆದರೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೇನೆ Satish Jarakiholi ಹೇಳಿದ್ರು. ತಮ್ಮ ಅಭಿಪ್ರಾಯ ಏನು ಸರ್ ಈ ವಿಚಾರದಲ್ಲಿ?
ಹೈಕಮಾಂಡ್ ಏನು ಅಭಿಪ್ರಾಯ ಹೇಳುತ್ತೆ ಅದೇ ನನ್ನ ಅಭಿಪ್ರಾಯ.
ಬದಲಾವಣೆ ಆಗಬೇಕು, ಆಕ್ಟಿವ್ ಪ್ರೆಸಿಡೆಂಟ್ ಬೇಕಂತ ಏನೋ ತಮ್ಮದೇನು ಅಭಿಪ್ರಾಯ ಇದೆಯಾ?
ಅದು ಅದು ಹೈಕಮಾಂಡ್ ನಿರ್ಧಾರನೇ ಅಂತಿಮ ಅಲ್ವಾ?
Okay
Whatever high command says, that is final.
Okay sir, Rajanna ಅವರ ಪುತ್ರ ಕೊಟ್ಟಿರುವಂಥ ಕಂಪ್ಲೇಂಟ್ನಲ್ಲಿ ಬೆಂಗಳೂರು ಮೂಲದ ಪ್ರಭಾವಿ ಸಚಿವರು ಸರ್ ನಾಯಕರೊಬ್ಬರ ಇದಿದೆ, ನಾವು ಮುಖ್ಯಮಂತ್ರಿಗಳಿಗೆ ಆಪ್ತರು ಅನ್ನೋ ಕಾರಣಕ್ಕೆ ನಮ್ಮನ್ನ ಟಾರ್ಗೆಟ್ ಮಾಡಿದರೆ ಅದರ ಮೂಲವೇ ಸುಪಾರಿ ಎಪ್ಪತ್ತು ಲಕ್ಷ.
ಅದು ಹಾಗಂತೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇನ್ವೆಸ್ಟಿಗೇಷನ್ಗೆ ರೆಫರ್ ಮಾಡಿದ್ದಾರೆ.
ಹಾಂ
ಇನ್ವೆಸ್ಟಿಗೇಷನ್ಲಿ ಏನು ಬರುತ್ತೆ, that will be known after the investigation.
Okay, ಯಾರು ಸರ್ ಅವ್ರ ಪ್ರಭಾವಿ, ಎಷ್ಟು ಪ್ರಭಾವಿ?
How how can I say?
ಯಾಕಂದ್ರೆ ಮುಖ್ಯಮಂತ್ರಿಗಳ ಆಪ್ತರಿಗೆ ರಕ್ಷಣೆ ಇಲ್ಲ ಅಂದ್ರೆ ರಾಜ್ಯದಲ್ಲಿ ಲಾ ಆ್ಯಂಡ್ ಆರ್ಡರ್ ಹಾಳಾಗಿದೆ ಅಂತ ಅರ್ಥನಾ?
Law and order ಪ್ರಶ್ನೆಗೂ ಇದಕ್ಕೂ ಸಂಬಂಧನೇ ಇಲ್ಲ.
ಹಾಂ
Law and order is very well maintained in the state.
ಹಾಂ ಕಾನೂನು ಸುವ್ಯವಸ್ಥೆ ಪ್ರಬಲ ಚೆನ್ನಾಗೇ ಇದೆ, ಆದರೂ ಮುಖ್ಯಮಂತ್ರಿ ಆಪ್ತ ಸಚಿವರಿಗೆ ಅವ್ರ ಮಗನಿಗೆ ರಕ್ಷಣೆ ಇಲ್ಲ.
Sir ಅವಾಗಂತ ಕೊಟ್ಟಿದ್ದಾರೆ, ಅದು ಇನ್ವೆಸ್ಟಿಗೇಷನ್ ಆಗುತ್ತೆ.
ಹಾಂ ಹಾಂ
ಅದು ಎಷ್ಟು ಮಟ್ಟು ಸತ್ಯ ಸತ್ಯಾಸತ್ಯಗಳು ತೆರೆಸೋದು ತನಿಖೆ ನಂತರನೇ ಅಲ್ವಾ?
ಹಾಂ Rajanna ಅವರು ಅವ್ರ ಮೇಲೆ ಅವ್ರು ಹೇಳಿದ ಆರೋಪವನ್ನು ತಪ್ಪಿಸ್ಕೊಳ್ಳಿಕ್ಕೆ ಮಗನ ಕೈಲಿ ಕಂಪ್ಲೇಂಟ್ ಕೊಡಿಸ್ರು ಅನ್ನೋ ಮಾತಿದೆ. ಯಾಕೆ Honey trap ವಿಚಾರವೇ ಇಲ್ಲ ಇದರಲ್ಲಿ.
All those things will be known after the investigation.
Okay sir, ಏನು ಕೇಳಿ.
Thank you.